ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಗುರುವಾರ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ ಯಾವುದೋ ಕೆಲಸದ ಮೇಲೆ, ಇನ್ನೂ ಕೂಡ ಅಂಗಡಿಗೂ ಹೋಗಿಲ್ಲ, ಅಂಗಡಿ ಬಾಗಿಲು ಕೂಡ ತೆಗ್ದಿಲ್ಲ. ಊಟ ಮಾಡ್ಕೊಂಡು ಒಟ್ಟಿಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಕೂತ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಮಳೆ, ನಿಮಗೂ ಕೂಡ ತೋರಿಸ್ತೀನಿ ನೋಡಿ ಯಾವ ರೀತಿ ಮಳೆ ಬರ್ತಾ ಇದೆ ಅಂತ. ಛತ್ರಿ ಹಿಡ್ಕೊಂಡು ಕೂಡ ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ, ಅಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಬಾಗಿಲು ತೆಗೆದ್ರೆ ಸಾಕು ಒಳಗಡೆನೆ ನೀರು ಬರೋ ರೀತಿ ಅಷ್ಟು ಗಾಳಿ ಮಳೆ ಎರಡೂ ಕೂಡ ಬರ್ತಾ ಇದೆ. ಹಾಗಾಗಿ ಇದೊಂದು ಸಣ್ಣ ಇನ್ಫಾರ್ಮೇಷನ್, ಚಿಕ್ಕ ವಿಡಿಯೋ ಅಂತಲೇ ಹೇಳ್ಬೋದು. ಎರಡು ಇನ್ಫಾರ್ಮೇಷನನ್ನು ಕೊಡೋಣ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಯಾವುದೇ ರೀತಿ ವ್ಲಾಗನ್ನು ಶೇರ್ ಮಾಡ್ತಾ ಇಲ್ಲ, ಆದರೆ ಇದು ತುಂಬ ಇಂಪಾರ್ಟೆಂಟ್ ವಿಚಾರ, ಹಾಗಾಗಿ ತಿಳಿಸ್ತಾ ಇದ್ದೀನಿ. ನಾಳೆ ಕೊನೆ ಶ್ರಾವಣ ಶುಕ್ರವಾರ. ಯಾರೆಲ್ಲ ಇನ್ನೂ ಲಕ್ಷ್ಮಿ ಕೂರಿಸಿಲ್ಲ, ಮತ್ತು ಸಾಕಷ್ಟು ಜನ ಲಕ್ಷ್ಮಿ ವ್ರತಗಳನ್ನು ಕೂಡ ಮಾಡ್ತಾ ಇರ್ತೀರಾ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಶುಭ ಮುಹೂರ್ತ, ಪೂಜೆ ಪ್ರಾರಂಭದಿಂದ ಕೊನೆವರೆಗೂ ಯಾವ ರೀತಿ ಮಾಡಬೇಕು ಅನ್ನೋಂಥ ಸಂಪೂರ್ಣ ಮಾಹಿತಿಯನ್ನು ಗೆಳತಿ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ. ಆ ವಿಡಿಯೋನ ನೋಡಿ ತಿಳ್ಕೊಳ್ಳಿ. ಅದೇ ಸಮಯದಲ್ಲಿ ನೀವು ಪೂಜೆನ ಮಾಡ್ಕೋಬಹುದು. ಹಾಗೆ ನಾಳೆ ಮನಿ ಸೇವಿಂಗ್ಸನ್ನು ಕೂಡ ಶುರು ಮಾಡಿ. ಯಾವ ರೀತಿ ಮಾಡಬೇಕು, ದುಡ್ಡು ಯಾವ ರೀತಿ ನಾವು ತೆಗೆದಿಡಬೇಕು. ಸಾಕಷ್ಟು ಜನ ಈಗಾಗಲೇ ಎರಡು ಮೂರು ವರ್ಷದಿಂದ ಇದನ್ನು ಪಾಲಿಸ್ಕೊಂಡು ಬಂದಿದ್ದಾರೆ. ತುಂಬ ಜನ ವರ್ಷದಿಂದ ವರ್ಷಕ್ಕೆ ಹೆಚ್ಚು ಹೆಚ್ಚಾಗಿ ಹಣನ ಸೇವಿಂಗ್ಸ್ ಮಾಡ್ತಾ ಇದ್ದಾರೆ. ಈ ಚಾನಲ್ನಲ್ಲೂ ಕೂಡ ಸಾಕಷ್ಟು ಜನ ಹೊಸಬರು ನೋಡ್ತಾ ಇರ್ತೀರಲ್ವಾ, ನಿಮಗೂ ಕೂಡ ಈ ಒಂದು ಇನ್ಫಾರ್ಮೇಷನ್ ಸಿಗಲಿ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾವ ರೀತಿ ನಾವು ಮನಿ ಸೇವಿಂಗ್ಸನ್ನು ಶುರು ಮಾಡಬೇಕು ಅದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಅಷ್ಟೇ ಅಲ್ಲದೆ ಈಗ ಹಬ್ಬದಲ್ಲಿ ಮಡ್ಲಕ್ಕಿನೆಲ್ಲ ದೇವರಿಗೆ ಇಟ್ಟಿದ್ರಿ ಅಲ್ವಾ, ತುಂಬ ಜನ ಈಗಾಗಲೇ ಅದನ್ನ ದೇವಸ್ಥಾನಕ್ಕೆ ಸಲ್ಲಿಸಿರ್ತೀರ, ಇನ್ನು ಕೆಲವರು ಸಲ್ಲಿಸಿರೋದಿಲ್ಲ. ಯಾವ ರೀತಿ ತೊಗೊಂಡು ಹೋಗಬೇಕು, ಯಾವ್ಯಾವ ವಸ್ತುಗಳನ್ನ ನಾವು ತೊಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಡಬೇಕು ಅಂತ ನೀವು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಎರಡು ವಿಚಾರನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸಬ್ರು ವಿಡಿಯೋನ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಇರುತ್ತೆ. ಬನ್ನಿ ಈಗ ಮಡ್ಲಕ್ಕಿಗೆ ಏನೆಲ್ಲ ತೊಗೊಂಡು ಹೋಗಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆಯೇ ಮನಿ ಸೇವಿಂಗ್ಸನ್ನು ಯಾವ ರೀತಿ ಶುರು ಮಾಡಬೇಕು, ನಾವು ಒಂದು ಗೋಲ್ಕನೆ ಆಗಿರಲಿ ಅಥವಾ ಪಿಗ್ಗಿ ಬ್ಯಾಂಕ್ ಆಗಿರಲಿ ಅಥವಾ ಕೆಲವರೆಲ್ಲ ಅವ್ರವ್ರಿಗೆ ಆಗುವಂಥ ಹುಂಡಿಗಳನ್ನೆಲ್ಲ ಇಟ್ಕೊಂಡಿರ್ತಾರೆ. ಯಾವ ರೀತಿ ದುಡ್ಡನ್ನು ಸೇರಿಸೋದಕ್ಕೆ ಶುರು ಮಾಡಬೇಕು ಅದನ್ನು ನಾನೀಗ ತೋರಿಸ್ಕೊಡ್ತೀನಿ ನಿಮಗೆ. ಈ ಥರ ಒಂದು ತಾಮ್ರದ ಚೆಂಬಾಗಿರಲಿ ಅಥವಾ ಬೆಳ್ಳಿ ಚೆಂಬಾಗಿರಲಿ, ನೀವು ಯಾವುದರಲ್ಲಿ ದುಡ್ಡನ್ನು ಕೂಡಿಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಳ್ಳಿ. ಅರಿಶಿನ ಕುಂಕುಮ ಹಚ್ಚಿ ಮೊದಲು ಇದ್ರ ಒಳಗಡೆ ನೋಡಿ ಈ ರೀತಿ ಲಾವಂಚ ಬೇರಿರುತ್ತಲ್ಲ, ಈ ಲಾವಂಚ ಬೇರನ್ನು ಮೊದಲು ಹಾಕಬೇಕು. ನೀವು ವರಮಹಾಲಕ್ಷ್ಮಿ ಹಬ್ಬ ಅಥವಾ ಯಾವುದೇ ಲಕ್ಷ್ಮೀ ಪೂಜೆನಲ್ಲಿ ಕಳಸಕ್ಕೆ ಹಾಕಿ ಇಟ್ಟಿದ್ದೀರಾ ಅಂದರೆ ಅದನ್ನು ತೆಗೆದಿಟ್ಟಿದ್ರೆ ಅಥವಾ ನೀವು ಅದನ್ನು ಏನಾದರೂ ನೀವು ತೆಗೆದಿಟ್ಟಿದ್ರೆ ಅದನ್ನು ಈ ರೀತಿ ನಾವು ಯಾವುದರಲ್ಲಿ ಮನಿ ಸೇವಿಂಗ್ಸನ್ನು ಮಾಡೋದಕ್ಕೆ ಶುರು ಮಾಡ್ತೀವೋ ಅದ್ರ ಒಳಗಡೆ ಹೀಗೆ ಹಾಕಬೇಕು. ಅದರೊಳಗಡೆ ಹಾಕಿ ಮತ್ತು ನೀವು ಬಿಲ್ವಪತ್ರೆ ಎಲೆ ಕೂಡ ಹಾಕಬೇಕು, ತುಂಬ ಒಳ್ಳೆಯದು. ಇವತ್ತು ನನ್ನ ಹತ್ರ ಇರಲಿಲ್ಲ, ಆದರೆ ನಾನು ನಾಳೆ ಮನಿ ಸೇವಿಂಗ್ಸನ್ನು ಶುರು ಮಾಡುವಾಗ ಖಂಡಿತ ತೊಗೊಂಡು ಬಂದು ಇಟ್ಕೋತೀನಿ. ಅದನ್ನು ಕೂಡ ನಾನು ಇದರೊಳಗಡೆ ಹಾಕಿಡ್ತೀನಿ. ಆಮೇಲೆ ನೋಡಿ, ಈ ರೀತಿ ಹನ್ನೊಂದು ರೂಪಾಯಿ ಅಥವಾ ಒಂಬತ್ತು ರೂಪಾಯಿ ಅಥವಾ ಇಪ್ಪತ್ತೊಂದು, ಐವತ್ತೊಂದು, ನೂರೊಂದು, ನಿಮ್ಮಿಷ್ಟ. ಮೊದಲನೇ ದಿನ ನೀವು ಎಷ್ಟು ದುಡ್ಡು ಬೇಕಾದ್ರೂ ಹಾಕ್ಬೋದು. ಈ ರೀತಿ ಲಾವಂಚ ಬೇರನ್ನು ಹಾಕಿ ಅದರೊಳಗಡೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಈ ರೀತಿ ದುಡ್ಡನ್ನು ಹಾಕಿ ನೀವು ಹೀಗೆ ಬೇಕಾದರೂ ಇಟ್ಕೊಳ್ಳಿ, ಅಥವಾ ಇದ್ರ ಮೇಲೆ ಅರಿಶಿನದ ಬಟ್ಟೆನ ಕವರ್ ಮಾಡಿ ಸಣ್ಣ ಹೋಲ್ ಮಾಡಿಕೊಂಡು ಅದರೊಳಗಡೆಯಿಂದ ದುಡ್ಡು ಹಾಕೋತಾರೆ, ಅಂದರೆ ಗೋಲ್ಕಗಳನ್ನ ಮಾಡ್ಕೋತಾರಲ್ಲ, ಆ ರೀತಿ ಬೇಕಾದರೂ ಕೂಡ ನೀವು ಮಾಡ್ಕೋಬೋದು. ಆದರೆ ನಾಳೆ ಶುರು ಮಾಡೋದು ಮಾತ್ರ ತುಂಬ ಒಳ್ಳೆಯದು. ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಒಳ್ಳೆಯ ಶುಭ ಮುಹೂರ್ತ ಇದೆ. ಹಾಗೆಯೇ ಸಂಜೆ ಗೋಧೂಳಿ ಸಮಯದಲ್ಲಿ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಏಳು ಗಂಟೆವರೆಗೂ ಕೆಲಸಕ್ಕೆ ಹೋಗುವಂಥವ್ರು ಸಂಜೆ ಕೂಡ ಬಂದು ಮಾಡಬಹುದು. ಮನೇಲೇ ಇರುವಂಥ ಹೆಣ್ಮಕ್ಳು ಬೆಳಗ್ಗೆ ಮಾಡೋದು ತುಂಬ ಒಳ್ಳೆಯದು. ನಾಳೆ ಬೆಳಗ್ಗೆ ಬೇಗ ಎದ್ದು ಲಕ್ಷ್ಮೀ ಪೂಜೆ ಎಲ್ಲ ಮಾಡಿಬಿಡಿ. ಸಂಪತ್ ಶುಕ್ರವಾರನೂ ಬೇರೆ, ಶ್ರಾವಣ ಕೊನೆ ಶ್ರಾವಣ ಶುಕ್ರವಾರ. ಹಾಗಾಗಿ ನಾಳೆ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಲಕ್ಷ್ಮೀ ದೇವಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಂದರೆ ಈ ರೀತಿ ಕೂಡಿಡುವಂಥ ದುಡ್ಡು ಒಳ್ಳೊಳ್ಳೆ ಕೆಲಸಕ್ಕೆ ಉಪಯೋಗ ಆಗಬೇಕು. ಆ ರೀತಿ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಹೆಚ್ಚಿಗೆ ಹಣ ಸೇರಿಸುವಂಥ ಶಕ್ತಿ ನಮಗೆ ಕೊಡು, ಹಾಗೆಯೇ ಈ ಕೂಡಿಟ್ಟಿರುವಂಥ ದುಡ್ಡು ಒಳ್ಳೆ ಕೆಲಸಕ್ಕೇ ಉಪಯೋಗ ಆಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ನೀವು ಮನಿ ಸೇವಿಂಗ್ಸ್ ಮಾಡೋದಕ್ಕೆ ಶುರು ಮಾಡಬಹುದು.
ಪ್ಲಾಸ್ಟಿಕ್ ಬಾಕ್ಸಲ್ಲಿ ಮನಿ ಸೇವಿಂಗ್ಸ್ ಮಾಡ್ಬೋದಾ ಅಂತ ಕೇಳಿದ್ರಿ, ಖಂಡಿತ ಮಾಡಬಹುದು. ರೆಡ್ ಕಲರ್ ಬಾಕ್ಸ್ ಇದ್ದರೆ ತುಂಬ ಒಳ್ಳೆಯದು. ಅಥವಾ ಕಬ್ಬಿಣದ ಬಾಕ್ಸ್ಗಳು, ಮರದ ಬಾಕ್ಸ್ಗಳು ಅದನ್ನು ಕೂಡ ನಾವು ಮನಿ ಸೇವಿಂಗ್ಸ್ಗೆ ಯೂಸ್ ಮಾಡ್ಕೋಬಹುದು. ಆದರೆ ಈ ರೀತಿ ತಾಮ್ರದ ಚೆಂಬಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ತಾಮ್ರಕ್ಕೂ ಕೂಡ ಆಕರ್ಷಣ ಶಕ್ತಿ ಜಾಸ್ತಿ, ಹಾಗಾಗಿ ತಾಮ್ರದ ಚೆಂಬು ಕೂಡ ಒಳ್ಳೆಯದು.
ಇನ್ನು ನೋಡಿ, ಹಾಗೆ ಈ ಒಂದು ಮಡ್ಲಕ್ಕಿ ಗಂಟು ನಾನು ಕೂಡ ಇನ್ನೂ ದೇವ ದೇವಸ್ಥಾನಕ್ಕೆ ಸಲ್ಲಿಸಿಲ್ಲ, ನಾನು ನಾಳೆನೇ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಏನೆಲ್ಲ ತೊಗೊಂಡು ಹೋಗಬೇಕು, ಮನೆಯಲ್ಲಿ ನಾವು ಏನನ್ನು ಇಟ್ಕೋಬೇಕು ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಕೊಟ್ಟಿರೋರು ಪರವಾಗಿಲ್ಲ, ಒಳ್ಳೇದೇನೆ. ಇನ್ನೂ ಯಾರಾದರೂ ಕೊಟ್ಟಿಲ್ಲ ಅಂದರೆ ಮಾತ್ರ ನೀವು ಈ ರೀತಿ ತೊಗೊಂಡು ಹೋಗಿ ಕೊಡಿ. ನೋಡಿ, ಅವತ್ತು ನಾನು ಏನೆಲ್ಲ ಹಾಕಿ ಕಟ್ಟಿದ್ದೆ ಅದೆಲ್ಲ ಹಾಗೆ ಇಟ್ಟಿದ್ದೀನಿ, ಏನು ಕೂಡ ತೊಗೊಂಡಿಲ್ಲ. ಇವಾಗ ನೋಡಿ, ಇದರಲ್ಲಿ ಈ ದುಡ್ಡು ಇಲ್ಲಿ ಏನು ಇಟ್ಟಿದ್ದೀನೋ ಇದನ್ನೆಲ್ಲ ಕೂಡ ನಾವೇ ಉಪಯೋಗಿಸ್ಕೊಳ್ಳೋದು, ನಮ್ಮ ಮನೆಗೇ ನಾವೇ ಉಪಯೋಗಿಸ್ಕೋಬೇಕು. ಈ ಒಂದು ಬ್ಲೌಸ್ ಪೀಸು, ಈ ದುಡ್ಡು, ಮತ್ತು ಇದನ್ನು ಕೂಡ ನಾವು ಹಬ್ಬದ ದಿನ ಇದನ್ನು ಕೂಡ ಸೀರೆ ಜೊತೆಗೆ ಇಟ್ಟಿರ್ತೀವಲ್ಲ ಇದು, ಮತ್ತು ಈ ಕಾಣಿಕೆ ದುಡ್ಡು, ಮತ್ತು ಈ ಒಂದು ಬ್ಲೌಸ್ ಪೀಸು, ಇದಿಷ್ಟರ ಜೊತೆಗೆ ಮತ್ತೆ ಬೇರೆ ಅಕ್ಕಿ, ಬೆಲ್ಲ, ಅರಿಶಿನ ಕುಂಕುಮದ ಪ್ಯಾಕೆಟು, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ಮತ್ತು ಒಂದು ಡಜನ್ ಬಳೆ, ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು ಹೂವು, ಇದಿಷ್ಟನ್ನು ಕೂಡ ತೊಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಡಬೇಕು. ಇದು ಲಕ್ಷ್ಮಿಗೆ ಇಟ್ಟಿರೋದು, ಇದನ್ನೆಲ್ಲ ಮನೇಲಿ ನಾವೇ ಉಪಯೋಗಿಸ್ಕೋಬೇಕು.
ಇದನ್ನೆಲ್ಲ ಒಂದು ತಟ್ಟೆನಲ್ಲಿ ಜೋಡಿಸಿ ಇಟ್ಕೊಂಡು ಬ್ಲೌಸ್ ಪೀಸ್ ಒಳಗಡೆ ಅಕ್ಕಿ, ಬೆಲ್ಲ, ಕೊಬ್ಬರಿ, ಅರಿಶಿನ ಕುಂಕುಮದ ಪ್ಯಾಕೆಟು, ಡ್ರೈ ಫ್ರೂಟ್ಸು ಅದನ್ನೆಲ್ಲನೂ ಕೂಡ ಹಾಕಿ ಗಂಟು ಕಟ್ಕೊಳ್ಳಿ. ಕಾಣಿಕೆ ದುಡ್ಡು ಮತ್ತು ಈ ಒಂದು ಗೌರಿ ಸಾಮಾನು ಇದನ್ನೆಲ್ಲ ಸಪ್ರೇಟಾಗಿ ಬಳೆ ಅದನ್ನೆಲ್ಲ ಇದನ್ನು ಬೇಕಾದರೆ ನಾವು ಮಡ್ಲಕ್ಕಿ ಗಂಟು ಒಳಗಡೆನೆ ಹಾಕ್ಬೋದು. ಆದರೆ ಬಳೆನ ಒಳಗಡೆ ಹಾಕಿ ಕಟ್ಟಬೇಡಿ, ಅದನ್ನ ಸಪ್ರೇಟಾಗಿ ಎಲೆ ಅಡಿಕೆ ಬಾಳೆಹಣ್ಣಿನ ಜೊತೆಗೆ ಬಳೆನೂ ಕೂಡ ಇಟ್ಟು ದೇವಸ್ಥಾನಕ್ಕೆ ಕೊಡಬೇಕು. ಈ ಎರಡೂ ಇನ್ಫಾರ್ಮೇಷನ್ನು ನಿಮಗೆಲ್ರಿಗೂ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ತಪ್ಪದೆ ನಾಳೆ ಈ ಕೆಲಸನ ಮಾಡಿಬಿಡಿ. ಇನ್ನು ಮತ್ತೆ ಭಾದ್ರಪದ ಮಾಸ ಶುರುವಾಗುತ್ತೆ, ಗೌರಿ ಗಣೇಶ ಹಬ್ಬಕ್ಕೆ ತಯಾರಿ ಮಾಡ್ಕೋಬೇಕು. ಅಷ್ಟೇ ಅಲ್ಲದೆ ಇನ್ನು ಆಮೇಲೆ ಪಿತೃಪಕ್ಷ ಬಂದ್ಬಿಡುತ್ತೆ. ಹಾಗಾಗಿ ಮಡ್ಲಕ್ಕಿನ ತುಂಬ ದಿನ ಮನೇಲಿ ಇಟ್ಕೊಳ್ಳೋ ಹಾಗಿಲ್ಲ, ದೇವಸ್ಥಾನಕ್ಕೆ ಸಲ್ಲಿಸ್ಬಿಡ್ಬೇಕು. ಆದಷ್ಟು ಬೇಗ ಈ ಕೆಲಸ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮನಿ ಸೇವಿಂಗ್ಸ್ ಕೂಡ ಶುರು ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?